Episode 37. Heena ಮ್ಯಾಂಗ್ಳೂರಲ್ಲಿರೋ ವಿಷಯ ತಿಳ್ಕೊಂಡ ಮಲ್ಲಿಕ್. ಡೇವಿಡ್ ನೋಡಿದ ಎಮಿಲಿಯಾಗೆ ಕೋಪ ಕಂಟ್ರೋಲ್ ಮಾಡೋಕ್ಕಾಗದೆ, ನಿನ್ನ ಫೋಟೋ ತೆಗೆದೇ ಹೋಗಿದ್ರೆ ನಮ್ಮ ಪ್ರಿಯಾ ನಮ್ಮ ಜೊತೆಲೇ ಇರ್ತಿದ್ಲು, ನಿನ್ನ ಒಂದೇ ಒಂದು ಫೋಟೋಯಿಂದಾಗಿ ಪ್ರಿಯಾ ವಾಪಸ್ ಇಂಡಿಯಾಗೆ ಹೋಗೋ ಹಾಗಾಯಿತು ಅಂತ ಮನಸ್ಸಲ್ಲೇ ಅಂದ್ಕೊಂಡು ಕೋಪದಿಂದ ಡೇವಿಡ್ ಬಳಿ ಬಂದ್ಲು. ಮಲ್ಲಿಕ್ಗೆ ಎಮಿಲಿಯಾನ ನೋಡಿ ಹಾರ್ಟಲ್ಲಿ ಬಟರ್ಫ್ಲೈ ಬಿಟ್ಟ ಹಾಗಾಗಿತ್ತು. ಅವಳು ಮುದ್ದು ಮುಖ ನೋಡಿ ಅವನು ಕಳೆದೇ ಹೋಗಿದ್ದ. ಕೆಲವು ನಿಮಿಷ ಎಮಿಲಿಯಾಗೆ ಇದ್ರ ಪರಿವೇ ಇರಲಿಲ್ಲ. ಅವಳು ಡೇವಿಡ್ಗೆ ಬೈಬೇಕು ಅಂತ ರೆಡಿ ಆಗಿದ್ಲು. ಅವಳು ಡೇವಿಡ್ ಮುಂದೆ ಹೋಗಿ, ಯಾರಯ್ಯ ನೀನು, ನಿನ್ನ ಕೆಲಸ ಏನು ಅಷ್ಟು ಮಾಡ್ಬೇಕು ತಾನೆ, ಅದು ಬಿಟ್ಟು ಬೇಡದೇ ಇರೋ ಕೆಲಸ ಯಾಕ್ರಿ ಮಾಡ್ತೀರಾ, ನಿಮಗೆ ಅಷ್ಟು ಬುದ್ಧಿ ಇಲ್ವಾ, ಹೊಟ್ಟೆಗೆ ಏನು ತಿಂತೀಯಾ ಅಂತ ಬೈತಿದ್ಲು. ಸಾರಾ ಅಲ್ಲೇ ಇದ್ದಿದ್ರಿಂದ ಅವಳ ಕೂದಲಲ್ಲಿ ಮೈಕ್ರೋ ರೆಕಾರ್ಡ್ ಇದ್ದಿದ್ದರಿಂದ ಆಶ್ರಮದ ಬಳಿ ವಿಡಿಯೋ ರೆಕಾರ್ಡರ್ ಇದ್ದಿದ್ದು ಎಮಿಲಿಯಾ ಬೈತಾ ಇರೋದು ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇತ್ತು. ನಮ್ಮ ಮಲ್ಲಿಕ್ ಕಳೆದು ಹೋಗದೆ ಹೇಗಿರ್ತಾನೆ. ಡೇವಿಡ್ಗೆ ಯಾರಿದು, ಯಾಕೆ ನನ್ಗೆ ಹೀಗೆ ಬೈತಿರೋದು, ನಾನೇನು ಮಾಡಿದೆ ಅಂತ ಗೊತ್ತಾಗಲಿಲ್ಲ. ನಮ್ಮ ಎಮಿಲಿಯಾ ಬೈಯೋದು ಬಿಡ್ತಾ ಇರಲಿಲ್ಲ. ಸಾರಾಗೆ ಏನೂ ಅರ್ಥ ಆಗಿಲ್ಲ. ಮಲ್ಲಿಕ್ ಎಮಿಲಿಯಾನ ನೋಡ್ತಾ ಕಳೆದು ಹೋಗಿದ್ದ. ಅದೇ ಟೈಮ್ಗೆ ಅಮರಿಂದ ಮಲ್ಲಿಕ್ಗೆ ಕರೆ ಬಂತು. ಆಗ ಮಲ್ಲಿಕ್ ಕೆಲಸದಲ್ಲಿದ್ದೀನಿ ಸರ್, ಕಾಲ್ you back ಅಂತ ಕಟ್ ಮಾಡ್ದ. ಆಮೇಲೆ ಸೀರಿಯಸ್ ಆಗಿ ಮಾತುಕತೆ ಕೇಳೋದಕ್ಕೆ ಶುರು ಮಾಡ್ದ. ಅಮರಿಂದ ಪಾಪ ಮಲ್ಲಿಕ್ಗಾಗಿದ್ದ ಫೀಲ್ ಗಾಳಿ ಚುಚ್ಚಿದ ಬಲೂನ್ ಥರ ಆಗಿತ್ತು. ಎಮಿಲಿಯಾ ಅರ್ಥ ಇಲ್ಲದೆ ಬೈತಿದ್ಲು. ಡೇವಿಡ್ ಸಾರಾಗೆ ಏನೂ ಅರ್ಥ ಆಗ್ತಾ ಇರಲಿಲ್ಲ. ಇನ್ನು ಮಲ್ಲಿಕ್ ಕತೆ ಕೇಳೋದೇ ಬೇಡ, ಅವನ ತಲೆ ಗೊಬ್ಬರ ಆಗಿತ್ತು. ಟೇಸಾ ಇವಳು ಸುಮ್ಮನೆ ಇರೋದಿಲ್ಲ ಅಂತ, ಲೇ ನೀನು ಸುಮ್ಮನೆ ಇರು, ಹರ್ಷಪ್ರಿಯಾಗೆ ಏನೂ ಪ್ರಾಬ್ಲಮ್ ಇಲ್ಲ, ನಿನಗೇನು ಅಂತ ಕೇಳಿದ್ಲು. ಪ್ರಿಯಾ, ಹರ್ಷಪ್ರಿಯ ಏನಪ್ಪ ಇದು ಅಂತ ಮಲ್ಲಿಕ್ಗೆ, ಸಾರಾಗೆ, ಡೇವಿಡ್ಗೆ ಏನೂ ಅರ್ಥ ಆಗಿಲ್ಲ. ಎಮಿಲಿಯಾ ಬೈಯೋದು ಸ್ಟಾಪ್ ಮಾಡಿಲ್ಲ. ಎಮಿಲಿಯಾ ಟೇಸಾ ಇವನು ಅಂತ ಹೇಳಿ ಮನಸ್ಸಲ್ಲಿದ್ದ ಮಾತಾಡಿದ್ಲು. ಅವಳಿಗೆ ಕೋಪ ಕಂಟ್ರೋಲ್ ಮಾಡಲಾಗದೆ, ನಿನ್ನ ಫೋಟೋ ತೆಗೆದೇ ಹೋಗಿದ್ರೆ ನಮ್ಮ ಪ್ರಿಯಾ ನಮ್ಮ ಜೊತೆನಲ್ಲೇ ಇರ್ತಿದ್ಲು, ನೀನು ಒಂದೇ ಒಂದು ಫೋಟೋಯಿಂದಾಗಿ ಪ್ರಿಯಾ ವಾಪಸ್ ಇಂಡಿಯಾಗೆ ಹೋಗೋ ಆಗ ಆಯಿತು ಅಂದ್ಕೊಂಡು ಕೋಪದಿಂದ ಡೇವಿಡ್ ಬಳಿ ಬಂದ್ಲು. ಮಲ್ಲಿಕ್ಗೆ ಈ ಮನುಷ್ಯ ಎಷ್ಟು ಫೋಟೋ ತೆಗೆದಿದ್ದಾನೆ, ನಾನು ಹೀನಾ ಅನ್ನೋರು ಫೋಟೋ ತೆಗೆದಿದ್ದಾನೆ ಅಂತ ಅಂದ್ಕೊಂಡಿದ್ದೆ, ಆದರೆ ತುಂಬ ಜನ ಫೋಟೋ ತೆಗೆದಿರಬೇಕು ಅಂತ ಹೇಳ್ಕೊಂಡ. ಡೇವಿಡ್, ವೇಟ್, ನಾನು ಯಾರ ಫೋಟೋ ತೆಗೆದಿದ್ದೀನಿ, ಪ್ರಿಯಾ ಅಂದರೆ ಯಾರು ಅಂತ ಕೇಳ್ದ. ಆಗ ಯಾರಿದ್ರು ಆಶ್ರಮದಲ್ಲಿ ಅವ್ರ ಫೋಟೋ ಅಂತ ಹೇಳ್ತಿದ್ಲು. ಮಲ್ಲಿಕ್, ಹೀನಾ, ಹರ್ಷಪ್ರಿಯ, ಪ್ರಿಯಾ ಯಾರು ಇದೆಲ್ಲ ಅಂತ ಕೇಳಿಸ್ಕೊಳ್ತಾ ಇದ್ದ ಮಲ್ಲಿಕ್ ಜೊತೆ ಇದ್ದ ಇನ್ನೊಬ್ಬನಿಗೆ ತಲೆ ಬುಡ ಏನೂ ಅರ್ಥ ಆಗ್ತಾ ಇರಲಿಲ್ಲ. ಎಮಿಲಿಯಾ ಮಾತಾಡ್ತಿರೋದ್ರಿಂದ ಬಾಬಾಗೆ ಧ್ಯಾನಕ್ಕೆ ಅಡಚಣೆ ಆಗಿ ಹೊರಗೆ ಬಂದರು. ಎಮಿಲಿಯಾ ಮಾತು ಕೇಳ್ತಾ ಡೇವಿಡ್ ನಿಂಬೆಹಣ್ಣು ಆಗ್ತಾ ಇರೋದು ನೋಡಿ ನಗ್ತಾ ಅಲ್ಲಿಗೆ ಬಂದು, ಎಮಿಲಿಯಾ ಡೇವಿಡ್ಗೆ ಗೊತ್ತಿರೋದು ಪ್ರಿಯಾ ಅಂತ ಅಲ್ಲ, ಸರಿನಾ, ಅವಳು ಅವನಿಗೆ ಹೀನಾ, ನಿನಗೆ ಪ್ರಿಯ ಆಗಿರ್ಬೋದು, ಆದರೆ ಅವನಿಗಲ್ಲ, ನೋಡ್ಕೊಂಡು ಬೈಬೋದಲ್ವಾ ಅಂತ ಹೇಳಿದ್ರು. ಮಲ್ಲಿಕ್ಗೆ ಕ್ಲಿಯರ್ ಇವರು ಹೀನಾ ಬಗ್ಗೆನೇ ಹೇಳ್ತಿದ್ದಾರೆ ಅಂತ. ಆಗ ಎಮಿಲಿಯಾ, ಬಾಬಾ ನಾನೀಗ ಅವಳನ್ನು ಮೀಟ್ ಮಾಡಬೇಕು ಅಂತ ಕೇಳಿದ್ಲು. ಬಾಬಾ ಏನಾಯಿತು, ಏನಾದರೂ ತೊಂದರೆನಾ ಅಂತ ಕೇಳಿದ್ರು. ಆಗ ಫ್ರೆಂಡ್ಗೆ ಏನೋ ಪ್ರಾಬ್ಲಮ್ ಆಗಿದೆ, ಈಗ ಅವಳು ಇಲ್ಲಿಗೆ ಬರೋಕ್ಕಾಗೋದಿಲ್ಲ, ನಾವೇ ಅವಳಿರೋ ಅಲ್ಲಿಗೆ ಹೋಗಬೇಕು ಅಂತ ಹೇಳಿದ್ಲು. ಟೇಸಾ, ಬಾಬಾ ರೇಡಿಯೋ ಸ್ಟೇಷನ್ ಅಂತ ಹೇಳ್ತಿದ್ಲು. ಆಗ ಬಾಬಾ ಜೀವಕ್ಕಿಂತ ಸ್ಟೇಷನ್ ದೊಡ್ಡದಲ್ಲ, ಅವಳ ಜೊತೆ ಮಾತಾಡೋಣ, ಆದರೆ ಅವಳಿಗೆ ಜಾಸ್ತಿ ತೊಂದರೆ ಕೊಡಬೇಡಿ ಅಂತ ಹೇಳಿ ಅಲ್ಲಿಂದ ಹೊರಟು ಹೀನಾಗೆ ಮೆಸೇಜ್ ಮಾಡಿದ್ರು. ಬಾಬಾ, ಎಮಿಲಿಯಾ ಅವಳು ಮಂಗಳೂರಿನಲ್ಲಿದ್ದಾಳಂತೆ ಅಂದರು. ಆಗ ಅವಳು, ಬಾಬಾ ನನಗೆ ಅದು ಗೊತ್ತು, ಆದರೆ ನಾನು ಇಂಡಿಯಾಗೆ ಹೋಗೇ ಇಲ್ಲ, ಯಾರ ಜೊತೆ ಹೋಗಲಿ, ಆಶ್ರಮಲ್ಲಿರೋರು ಯಾರಾದರೂ ಇಂಡಿಯಾ ನೋಡಿದ್ರೆ ಜೊತೆ ಮಾಡಿಕೊಡಿ ಅಂತ ಕೇಳಿದ್ಲು. ಮಲ್ಲಿಕ್ಗೆ ಇಷ್ಟು ಇನ್ಫಾರ್ಮೇಷನ್ ಸಾಕಾಗಿತ್ತು. ಮಂಗಳೂರಲ್ಲಿ ಹಾಸ್ಪಿಟ್ಲ್ನಲ್ಲಿ ವನಜ, ಹರ್ಷದ್, ಇಲ್ಲೊಂದು ದೇವಿ ಗುಡಿ ಇದೆ, ನಾಳೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಹೇಳಿದರು. ಅಪ್ಪಗೆ ಆಪ್ರೇಷನ್ ಸಕ್ಸಸ್ ಆದರೆ ಬರ್ತೀನಿ ಅಂತ ಕೇಳ್ಕೊಂಡಿದ್ದೆ ಅಂತ ಹೇಳಿದ್ರು. ಆಗ ಹರ್ಷದ್ ಅಮ್ಮನ ಕೈ ಹಿಡ್ಕೊಂಡು ಚೇರ್ ಮೇಲೆ ಕೂರಿಸಿ, ಸರಿ ಅಮ್ಮ ರೆಡಿ ಆಗು, ಹೋಗಿ ಬರೋಣ, ನನಗೂ ಮನ್ಸಿಗೆ ಶಾಂತಿ ಅನ್ನೋದು ಬೇಕು ಅಂತ ಹೇಳ್ದ. ಅದೇ ವೇಳೆ ಮಲ್ಲಿಕ್ ಅಮರ್ಗೆ ಮೆಸೇಜ್ ಹಾಕ್ತಾ ಖುಷಿಯಿಂದ ಹರ್ಷದ್ಗೆ ಮೆಸೇಜ್ ಹಾಕಿದ್ದ. ಸರ್, ಹೀನಾ ಮೇಡಮ್ ಮಂಗಳೂರಿನಲ್ಲಿದ್ದಾರೆ, ಆದರೆ ಹೈಡಾಗಿ ಹುಷಾರಾಗಿ ಹುಡುಕಿ, ಅವ್ರಿಗೆ ಯಾರಿಂದನೋ ತೊಂದರೆ ಇದೆ, ಅವ್ರಿಗೆ ಅವರನ್ನು ಹುಡುಕ್ತಾ ಇರೋದು ತಿಳಿದ್ರೆ ಅಲ್ಲಿಂದ ಹೊರಟು ಹೋಗ್ತಾರೆ ಅಂತ. ಈ ಮೆಸೇಜ್ ನೋಡಿ ಹರ್ಷದ್ ಕಣ್ಣು ಅರಳಿದ್ವು. ಮನಸ್ಸಲ್ಲೇ ದೇವ್ರಿಗೆ ಧನ್ಯವಾದ ಸಮರ್ಪಿಸ್ದ. ಅಮರ್ಗೆ ಬೇಗ ಹೋಗಿ ವಿಷಯ ತಿಳಿಸ್ದ. ಅಮರ್ ತನ್ನ ಕೈ ಚಳಕ ತೋರಿಸೋದಕ್ಕೆ ಸಿದ್ಧ ಆಗಿದ್ದ. ಹೀನಾ ಅವ್ರಿಗೆ ಬೇಕಾದ ಯಾರೋ ಒಬ್ಬರು ಇಂಡಿಯಾಗೆ ಬರ್ತಿದ್ದಾರೆ ಅಂತ ಹೇಳಿ ಅವರನ್ನು ಫಾಲೋ ಮಾಡಿದ್ರೆ ಅವ್ರು ಸಿಗ್ತಾರೆ, ನೀವು ದುಡುಕ್ಬೇಡಿ, ನಾನು ಅವರನ್ನು ಫಾಲೋ ಮಾಡ್ತಿದ್ದೀನಿ ಅಂತ ಹೇಳಿದ ಮಲ್ಲಿಕ್. ಹೋಟೆಲ್ನಲ್ಲಿ ಸವಿತಾ, ಮಗಳೇ ಇಲ್ಲಿ ದೇವಿ ದೇವಸ್ಥಾನ ಇದೆ, ಹೋಗೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ನಿನ್ನ ತಂಗಿ ನಾನ್ ವೆಜ್ ಊಟ ತರಿಸಿ ಎಲ್ಲ ಹಾಳು ಮಾಡಿದಾಳೆ ಅಂತ ಹೇಳಿ ಕವಿತಾ ಮುಖ ನೋಡಿ ಸುಮ್ಮನೆ ಆದರು. ಆಗ ಹೀನಾ, ಇನ್ನೂ ಒಂದು ವಾರ ಇರ್ತೀವಿ, ಹೋಗೋಣ ಬಿಡಮ್ಮ, ನನಗೂ ಇಲ್ಲಿಗೆ ಬರೋದೇ ಬೇಡ ಅನಿಸಿತ್ತು, ಆದರೆ ಇಷ್ಟೆಲ್ಲ ಮಾಡ್ತಿರೋದು ನಮ್ಮ ಖುಷಿಗೆ, ಆದರೆ ಈ ಖುಷಿ ಬಿಟ್ಟು ಹೋಗೋದು ಶಾಕ್ ಆಗಿದೆ, ಇಲ್ಲಿಗೆ ಬಂದ ಮೇಲೆ ನನ್ನ ತಪ್ಪಿನ ಅರಿವಾಗಿದೆ ಅಂತ ಹೇಳಿದ್ಲು. ಈ ಮಾತು ಕೇಳಿ ಪರಶಿವ ಮತ್ತು ಸವಿತಾಗೆ ಖುಷಿ, ಸಮಾಧಾನ ಎಲ್ಲ ಆಯಿತು. ಹೀನಾಗೆ ಅಪ್ಪ ಅಮ್ಮ ತಂಗಿ ಜೊತೆ ಇದ್ದಿದ್ದರಿಂದ ಮನಸ್ಸು ಬದಲಾಯಿಸಿ ಎದುರಿಸಿ ನಿಲ್ಲಬೇಕು ಅಂದ್ಕೊಂಡಿದ್ಲು. ಆದರೆ ಅವಳಿಗೆ ಅವಳ ಗೋಲ್ ತುಂಬ ಇತ್ತು, ಅದನ್ನೆಲ್ಲನೂ ಜೊತೆಗೆ ತೆಗೆದು ಎದುರಿಸಿ ನಿಲ್ತೇನೆ ಎಂಬ ಭಾವನೆ ತಂದ್ಕೊಂಡಿದ್ಲು. ಆದರೆ ಅವಳಿಗೆ ಆಯುರ್ವೇದ ಕಲಿಯೋದೇ ಮುಖ್ಯವಾಗಿತ್ತು. ಅವಳು ಹಿಮಾಲಯಕ್ಕೆ ಹೋಗಬೇಕಿತ್ತು. ಅಲ್ಲಿಗೆ ಹೋದರೆ ಅಪ್ಪ ಅಮ್ಮ ಜೊತೆ ಮೊದಲು ಇದ್ದಾಗೆ ಇರೋ ಅವಶ್ಯಕತೆ ಇರಲಿಲ್ಲ. ನಮ್ಮ ಹರ್ಷದ್ ಈನಾ ಲೈಫಲ್ಲಿ ಆಗಿರೋ ತಿಳ್ಕೊಬೇಕು ಅಂತ ಆಕ್ಸಿಡೆಂಟಿಂದ ಹಿಡಿದು ಅವಳ ಕಾಲೇಜ್ ಲೈಫ್, ಅವಳ ಅಮೇರಿಕಾ ಕಾಲೇಜ್ ಅಲ್ಲಿ ಎಲ್ಲ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡೋಕೆ ಬಿಟ್ಟಿದ್ದ. ಅಲ್ಲಿನ ವಿಷಯಗಳು ತಿಳಿದ್ರೆ ಹೀನಾ ಯಾಕೆ ದೂರ ಆಗಿದ್ದಾಳೆ ಅಂತ ತಿಳಿಯುತ್ತೆ ಅಂತ ಅಲ್ಲಿ ತನಕ ಹರ್ಷದ್ಗೆ ಸಮಾಧಾನ ಇರಲಿಲ್ಲ. ಅವನಿಗೆ ಅವಳ ಲೈಫ್ನಲ್ಲಿ ನಡೆದಿರೋ ಪಿನ್ ಟು ಪಿನ್ ವಿಷಯ ತಿಳ್ಕೊಬೇಕಿತ್ತು. ಮಲ್ಲಿಕ್ ಎಮಿಲಿಯಾ ಹಿಂದೆ ಬಿದ್ದಿದ್ದ, ಅವಳ ಬ್ಯಾಕ್ಗ್ರೌಂಡ್ ತಿಳ್ಕೊಂಡಿದ್ದ. ಹೀನಾ ಅವ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಇವರನ್ನು ಹಿಡಿಬೇಕು ಅಂತ ಪ್ಲ್ಯಾನ್ ಮಾಡಿದ್ದ. ಎಮಿಲಿಯಾ ಫೇಮಸ್ ರೇಡಿಯೋ ಸ್ಟೇಷನಲ್ಲಿ ಕೆಲಸ ಮಾಡ್ತಿರೋದನ್ನು ತಿಳ್ಕೊಂಡಿದ್ದ. ಎಮಿಲಿಯಾ ಫ್ರೆಂಡ್ಗೆ ಏನೋ ಪ್ರಾಬ್ಲಮ್ ಇದೆ, ಏನು ಅಂತ ಮಲ್ಲಿಕ್ ಗೊತ್ತಿರಲಿಲ್ಲ, ಅದು ಗೊತ್ತಾಗಬೇಕಿತ್ತು. ಹೀನಾ ಫ್ಯಾಮಿಲಿಯ ತಿರುಗಾಟ ಮುಗ್ದಿತ್ತು. ಕವಿತಾಗೆ ಅಮರ್ ಸರ್ ಜೊತೆ ಮಾತಾಡಬೇಕು ಅನ್ನೋ ಆಸೆ ಇತ್ತು. ಅವಳು ಬಾಲು ಅಂದರೆ ಅಮರ್ಗೆ ಯಾವತ್ತೂ ಮೀಟ್ ಮಾಡಿಸ್ತೀಯಾ ಅಮರ್ ಸರ್ನ ಅಂತ ಕೇಳಿದ್ಲು. ಮೆಸೇಜ್ ಮಾಡಿ ಯಾವತ್ತು ಫ್ರೀ ಇದ್ದೀರಾ ನೀವು ಅಂತ ಕೇಳ್ದ. ಅದಕ್ಕೆ ನಾಳೆ ಇಲ್ಲ ಇವತ್ತು ಅಂತ ಹೇಳಿದ್ಲು. ಅವನು ಓಕೆ ಅಂತ ಯೋಚಿಸಿ ಇವನು ಎಲ್ಲಿ ಹೋದ, ಅಮರ್ ಥರ ಆ್ಯಕ್ಟ್ ಮಾಡು ಅಂತ ಹೇಳಬೇಕು ಅಂದ್ಕೊಂಡ. ಸರಿ 1 ಅವರಲ್ಲಿ ಕೇಳಿ ಹೇಳ್ತೀನಿ, ಪ್ಲೀಸ್ ಹೇಳಿ ಅಂತ ಕೇಳ್ದ. ಕವಿತಾ ಹೌದಾ ಸರಿ ಅಂತ ಹೇಳಿದ್ಲು. ಏನಾಗತ್ತೆ, ನಮ್ಮ ಕವಿತಾ ಅಮರ್ನ ಮೀಟ್ ಮಾಡ್ತಾಳ? ನಿಜವಾದ ಅಮರ್ ಯಾರು ಅಂತ ಇವಾಗಾದ್ರೂ ಗೊತ್ತಾಗತ್ತಾ? ಅದನ್ನು ಬನ್ನಿ ತಿಳ್ಕೊಳ್ಳೋಣ. ಎಪಿಸೋಡ್ 38. ಮನೋಹರ್ ಮತ್ತೆ ಅಮರಾದ. ಹೀನಾ ಫ್ಯಾಮಿಲಿಯ ತಿರುಗಾಟ ಮುಗ್ದಿತ್ತು. ಕವಿತಾಗೆ ಅಮರ್ ಸರ್ ಜೊತೆ ಮಾತಾಡಬೇಕು ಅನ್ನೋ ಆಸೆ ಇತ್ತು. ಅವಳು ಬಾಲುಗೆ ಯಾವತ್ತು ಮೀಟ್ ಮಾಡಿಸ್ತೀಯಾ ಅಮರ್ ಸರ್ನ ಅಂತ ಕೇಳಿದ್ಲು. ಮೆಸೇಜ್ ಮಾಡಿ ಯಾವತ್ತು ಫ್ರೀ ಇದ್ದೀರಾ ನೀವು ಅಂತ ಕೇಳ್ದ. ಅದಕ್ಕೆ ನಾಳೆ ಇಲ್ಲ ಇವತ್ತು ಅಂತ ಹೇಳಿದ್ಲು. ಅವನು ಓಕೆ ಅಂತ ಯೋಚಿಸಿ ಇವನು ಎಲ್ಲಿ ಹೋದ, ಅಮರ್ ಥರ ಆ್ಯಕ್ಟ್ ಮಾಡು ಅಂತ ಹೇಳಬೇಕು ಅಂದ್ಕೊಂಡ. ಅಮರ್ ಮನೋಹರ್ಗೆ ಮೆಸೇಜ್ ಹಾಕಿ ಫ್ರೀ ಇದೆಯಾ, ಏನಾದರೂ ಕೆಲಸ ಇದೆಯಾ ಅಂತ ಕೇಳ್ದ. ಅದಕ್ಕೆ ಮನೋಹರ್, ಏನು ಹೇಳ್ತಾ ಇದ್ದೀರಾ ಸರ್, ನಾನು ಯಾರು? ನಿಮ್ಮ ಅಸಿಸ್ಟೆಂಟ್ ನಿಮಗೆ ಫ್ರೀ ಮಾಡ್ಕೊಂಡು ಕೆಲಸ ಮಾಡದೆ ಬೇರೆಯವ್ರಿಗೆ ಮಾಡೋಕ್ಕಾಗುತ್ತಾ? ಹೇಳಿ ಸರ್, ಫ್ರೀ ಆಗಿದ್ದೀನಿ ಅಂತ ಹೇಳ್ದ. ಹಾಗಾದರೆ ನೀನು ಮಂಗಳೂರು ಕಾಲೇಜಲ್ಲಿ ಅಮರ್ ಆದಾಗೆ ಇವತ್ತು ಅಮರ್ ಆಗಬೇಕು, ಮನೋಹರ್ ಮಾತ್ರ ಆಗೋಕೆ ಹೋಗಬೇಡ ಅಂತ ಹೇಳ್ದ. ಮನೋಹರ್, ಅಲ್ಲ ಸರ್, ಈ ಕೆಲಸ ಬಿಟ್ಟು ಬೇರೆ ಇದ್ದರೆ ಹೇಳಿ, ಯಾಕೆ ಸರ್ ನನ್ನ ಕಷ್ಟ ಕೊಡ್ತೀರಾ, ನನಗಾಗಲ್ಲ, ದಯವಿಟ್ಟು ಬಿಟ್ಬಿಡಿ. ಅವತ್ತು ಒಂದಿನಾನೇ ನರಕ ನೋಡಿದಾಗ ಹಾಗೆ ಫೀಲ್ ಆಗ್ತಾಯಿತ್ತು. ಈಗಲೂ ಅದೇ ರೀತಿ ಮಾಡಿದ್ರೆ ಹೇಗೆ ಸರ್, ನನ್ನ ಅರ್ಥ ಮಾಡ್ಕೊಳ್ಳಿ, ಉದ್ದುದ್ದವಾದ ಭಾಷಣ ಮಾಡ್ತಾ ಇದ್ದ. ಅದಕ್ಕೆ ಅಮರ್ ಹೇಳ್ದಷ್ಟು ಮಾಡ್ತೀಯಾ ಅಷ್ಟೇ ಅಂತ ಹೇಳ್ದ. ಅದಕ್ಕೆ ಅಮರ್ ಮನೋಹರ್ ಸರಿ ಸರ್ ಆಯಿತು ಅಂತ ಹೇಳ್ದ. ಅಮರ್ ಕವಿತಾಗೆ ಮೆಸೇಜ್ ಮಾಡ್ದ, ಸರ್ ಸಿಗ್ತಾರಂತೆ, ಆದರೆ ಅರ್ಧ ಗಂಟೆ ಮಾತ್ರ, ಅವ್ರ ಟೈಮ್ ನೀವು ಅಷ್ಟರ ಒಳಗೆ ಬರಬೇಕು ಅಂತ ಹೇಳ್ದ. ಸ್ವಲ್ಪ ಬೇಗನೆ ಬನ್ನಿ, ಏನು ತೊಂದರೆ ಆಗಲ್ಲ, ಅವ್ರಿಗೆ ಟೈಮ್ ಅಂದರೆ ತುಂಬ ಮುಖ್ಯ, ಟೈಮ್ ವೇಸ್ಟ್ ಮಾಡೋರನ್ನು ಕಂಡ್ರೆ ಆಗೋದಿಲ್ಲ ಅಂತ ನೆನಪಲ್ಲಿ ಇಟ್ಕೊಳ್ಳಿ, ಉದ್ದವಾದ ಮೆಸೇಜ್ ಟೈಪ್ ಮಾಡಿದ್ದ.
ಕವಿತಾ, ಹಾಗಾದರೆ ನನ್ನ ಮೇಕಪ್ಗೆ ಟೈಮ್ ಆಗಿಬಿಡುತ್ತೆ, ಒಂದು ಕೆಲಸ ಮಾಡಿ, ನೀನು ಹೇಗಿದ್ರೂ ನಾನಿರೋ ಹೋಟೆಲಲ್ಲೇ ಇದೆಯಾ, ನೀನು ಸರ್ಗೆ ಅಲ್ಲಿಗೆ ಇನ್ವೈಟ್ ಮಾಡು ಅಂತ ಹೇಳಿದ್ಲು. ಅಮರ್, ಸರಿ ಆಯಿತು, ಟೈಮ್ ಹೇಳು ಅಂತ ಹೇಳ್ದ. 7 ಗಂಟೆಗೆ ಅಂತ ಹೇಳಿದ್ಲು. ಸಂಜೆ ಅಮರ್, ಸರಿ ಕವಿತಾ ಅವರೇ, ಏನು ಮಾಡ್ತಾ ಇದ್ದೀರಾ ಅಂತ ಕೇಳ್ದ. ಅದಕ್ಕೆ ಕವಿತಾ ಫ್ಯಾಮಿಲಿ ಜೊತೆ ಇದ್ದೀನಿ ಅಂತ ಹೇಳಿದ್ಲು. ಆಗ ಅಮರ್, ಹೌದಾ, ಹಾಗಾದರೆ ಸರಿ ಅಂತ ಹೇಳಿ bye, have a nice day ಅಂತ ಹೇಳ್ದ. ಕವಿತಾ, thank you, ನಿಮಗೂ ಅಷ್ಟೇ ಅಂತ ಹೇಳಿ ಫೋನ್ ಇಟ್ಲು. ಹರ್ಷದ್ ಹೀನಾನ ಹುಡುಕಿಸೋದ್ರಲ್ಲಿ ತುಂಬ ಬ್ಯುಸಿ ಇದ್ದ. ಅವನು ವಿಜಯ್ ಕಾಂಟ್ಯಾಕ್ಟ್ ಹೀನಾ ಫ್ಯಾಮಿಲಿ ಮಂಗಳೂರಿನ ಪೊಲೀಸ್ ಸ್ಟೇಷನ್ ಹಾಗೆ ಹೀನಾ ಓದ್ತಿದ್ದ ಕಾಲೇಜಲ್ಲಿ ತುಂಬ ಜನನ ಬಿಟ್ಟಿದ್ದ. ಅದರಲ್ಲಿ ಇನ್ಫಾರ್ಮೇಷನ್ ಸಿಗೋದ್ರಲ್ಲಿತ್ತು. ಹೀನಾ ಫ್ಯಾಮಿಲಿ ಬಗ್ಗೆ ಹರ್ಷದ್ ತಿಳಿದಿತ್ತು, ಆದರೆ ಕವಿತಾನೇ ಹೀನಾ ತಂಗಿ ಅಂತ ಗೊತ್ತಿರಲಿಲ್ಲ. ಹರ್ಷದ್ ಕಡೆಯವರು ಹೀನಾ ಫೋಟೋನ ಮಾತ್ರ ಹಾಗೆ ಅವರ ಅಪ್ಪ ಅಮ್ಮನನ್ನು ವಿಚಾರಿಸಿದ್ರು. ಕೆಲವು ಗೊಂದಲಗಳಿಂದ ಹುಡುಕುವವರ ನಿರ್ಲಕ್ಷ್ಯದಿಂದ ಕವಿತಾ ಬಗ್ಗೆ ಹರ್ಷ ತಿಳಿದಿರಲಿಲ್ಲ. ಮಲ್ಲಿಕಾನ ಗೆಳೆಯ ಒಬ್ಬ ಹೀನಾ ಓದ್ತಿದ್ದ ಮೈಸೂರಿನ ಕಾಲೇಜಲ್ಲೇ ಕಷ್ಟಪಟ್ಟು ಎನ್ಕ್ವೈರಿ ಮಾಡಿ ಹೀನಾ ಕ್ಲಾಸ್ಮೇಟ್ಗಳಲ್ಲಿ ಅವಳಿಗೆ ಕ್ಲೋಸ್ ಇದ್ದವರನ್ನ ಹುಡುಕಿ ಕೆಲವೊಂದಷ್ಟು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿದ್ದ. ಆದರೆ ಇನ್ನು ಒಂದು ಹುಡುಗಿ ಹೀನಾ ಕುರಿತಾಗಿ ಏನೂ ಹೇಳಿರಲಿಲ್ಲ. ಆ ವಿಷಯ ಕಲೆಕ್ಟ್ ಮಾಡಿಕೊಂಡು ಕೊಟ್ಟರೆ ಹರ್ಷಗೆ ಎಲ್ಲನೂ ಕ್ಲಿಯರ್ ಆಗ್ತಿತ್ತು. ಇನ್ನು ವಿಜಯ್ ಇನ್ಫ್ಲೂಯೆನ್ಸಿಂದ ಮಂಗಳೂರಿನ ಪೊಲೀಸ್ ಸ್ಟೇಷನ್ ಹಾಗೆ ಅಮೇರಿಕಾ ಹೋಗಿದ್ರ ಇನ್ಫಾರ್ಮೇಷನ್ ಅಷ್ಟಾಗಿ ಸಿಗ್ತಾ ಇರಲಿಲ್ಲ. ಅವನು ಫೇಮಸ್ ಬಿಸ್ನೆಸ್ ಮ್ಯಾನ್, ಅವನ ವಿಷಯನ ಎಲ್ಲರೂ ಹೇಳೋದಕ್ಕೆ ಹೆದರ್ತಿದ್ರು. ಆದ್ರಿಂದ ಹರ್ಷದ್ಗೆ ಹೀನಾ ಇನ್ಫಾರ್ಮೇಷನ್ ಸಿಗೋದ್ರಲ್ಲಿ ಎಡವಿದ್ದ. ಮಲ್ಲಿಕ್ ಎಮಿಲಿಯಾ ಹಿಂದೆ ಬಿದ್ದಿದ್ದ. ಅವಳ ಬ್ಯಾಕ್ಗ್ರೌಂಡ್ ತಿಳ್ಕೊಂಡಿದ್ದ. ಹೀನಾ ಅವ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಇವರನ್ನ ಹಿಡಿಬೇಕು ಅಂತ ಪ್ಲಾನ್ ಮಾಡಿದ್ದ. ಎಮಿಲಿಯಾ ಫೇಮಸ್ ರೇಡಿಯೋ ಸ್ಟೇಷನಲ್ಲಿ ಕೆಲಸ ಮಾಡ್ತಾ ಇರೋದನ್ನ ತಿಳ್ಕೊಂಡಿದ್ದ. ಎಮಿಲಿಯಾ ಫ್ರೆಂಡ್ಗೆ ಏನೋ ಪ್ರಾಬ್ಲಮ್ ಇದೆ, ಏನು ಅಂತ ಮಲ್ಲಿಕ್ಗೆ ಗೊತ್ತಿರಲಿಲ್ಲ. ಅದು ಗೊತ್ತಾಗಬೇಕಿತ್ತು. ನೆಕ್ಸ್ಟ್ ಡೇ ಲಾಸ್ ಏಂಜಲ್ಸ್ ಏರ್ಪೋರ್ಟಲ್ಲಿ ಎಮಿಲಿಯಾ ಆಶ್ರಮದ ಗುರೂಜಿಯವ್ರ ಕಡೆ ಸೇರಿಕೊಂಡು ಒಬ್ಬ ವ್ಯಕ್ತಿಯನ್ನು ವೀಲ್ ಚೇರಲ್ಲಿ ಕೂರಿಸ್ಕೊಂಡು ತಳ್ಕೊಂಡು ಹೋಗ್ತಿದ್ರು. ಮಲ್ಲಿಕ್ ಅಮೇರಿಕಾದಲ್ಲಿ ಇನ್ನೂ ಒಂದಷ್ಟು ಜನರನ್ನ ಹೀನಾ ಬಗ್ಗೆ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡೋದಕ್ಕೆ ಬಿಟ್ಟು ಒಂದಷ್ಟು ಜನರನ್ನ ಆಶ್ರಮದಲ್ಲಿ ಸೇರಿಸಿದ್ದ ಹೀನಾ ಬಗ್ಗೆ ತಿಳ್ಕೊಳ್ಳೋದಕ್ಕೆ. ಎಮಿಲಿಯಾ ಕಾಲ್ ಸ್ಲಿಪ್ ಆಗಿ ಹಿಂದೆ ಬರ್ತಿದ್ದ ಮಲ್ಲಿಕ್ ಮೇಲೆ ಸ್ವಲ್ಪ ಬಿದ್ಲು. ಮಲ್ಲಿಕ್ ಅವಳನ್ನ ಹಿಡ್ಕೊಂಡು ಕರೆಕ್ಟಾಗಿ ನಿಂತ್ಕೊಳ್ಳಿ ಅಂತ ಕನ್ನಡದಲ್ಲಿ ಬೈದ್ಬಿಟ್ಟ. ಎಮಿಲಿಯಾಗೆ ಕನ್ನಡ ಬರುತ್ತೆ ಅಂತ ತಿಳಿದಿರಲಿಲ್ಲ. ಅವಳು, ಯಾರಿಗೆ ಹೇಳ್ತಾ ಇದೆಯಾ, ಕರೆಕ್ಟಾಗಿ ಮಾತಾಡು, ನಿನ್ನ ತಲೇಲಿ ಏನಿದೆ, ಇಟ್ಕೊಳ್ಳೋಕೆ ಇಷ್ಟ ಇಲ್ಲ ಅಂದರೆ ಬಿಟ್ಬಿಡ್ಬೇಕು, ಹಿಡ್ಕೊಂಡಿದ್ದಾದ್ಮೇಲೆ ಬೈಯೋದೇನಿದೆ ಅಂತ ಅವಳು ರೇಗಿದ್ಲು. ನನಗೆ ನಿಮ್ಮ ಮೇಲೆ ಬೀಳೋ ಇಂಟೆನ್ಷನ್ ಇರಲಿಲ್ಲ ಅಂತ ಹೇಳಿದ್ಲು. ಮಲ್ಲಿಕ್ಗೆ ಎಮಿಲಿಯಾಗೆ ಬೈಯೋ ಯಾವುದೇ ಇಂಟೆನ್ಷನ್ ಇರಲಿಲ್ಲ. ಅವಳು ಬಿದ್ದುಬಿಡ್ತಾಳೆ ಅನ್ನೋ ಗಾಬರಿಯಲ್ಲಿ ಹಾಗೆ ಹೇಳ್ದ. ಅವನು ಅವಳಿಗೆ ಸಮಾಧಾನ ಮಾಡಿಕೊಂಡು, ಸಾರಿ ಮೇಡಮ್, ಬಿದ್ದೋಗ್ತಿದ್ರಲ್ಲ ಅಂತ ತಪ್ಪು ತಿಳ್ಕೊಬೇಡಿ ಅಂದ, ಕನ್ನಡದಲ್ಲಿ ಹೇಳ್ದ. ಎಮಿಲಿಯಾ ಹೌದಾ, ಹೋಗಲಿ ಬಿಡಿ ಅಂತ ಹೇಳಿದ್ಲು. ಇಬ್ಬರಿಗೂ ಸಡನ್ನಾಗಿ ಏನೋ ರಿಯಲೈಸ್ ಆಗಿ, ನೀವು ಕನ್ನಡದವರಾ ಅಂತ ಮಲ್ಲಿಕ್ ಕೇಳ್ದ. ಅದಕ್ಕೆ ಎಮಿಲಿಯಾ ನೀವು ಕನ್ನಡದವರಾ ಅಂತ ಕೇಳಿದ್ಲು. ಅದಕ್ಕೆ ಮಲ್ಲಿಕ್ ಹೌದು ಅಂತ ಹೇಳ್ದ. ನೀವು ಅಂತ ಮತ್ತೆ ಕೇಳ್ದ. ಅದಕ್ಕೆ ಎಮಿಲಿಯಾ ಇಲ್ಲ, ನಾನು ಅಮೇರಿಕನ್, ಬಟ್ ನನ್ನ ಫ್ರೆಂಡ್ ಕರ್ನಾಟಕ, ಅದಕ್ಕೆ ನನಗೂ ಕನ್ನಡ ಬರುತ್ತೆ ಅಂತ ಹೇಳಿದ್ಲು. ಇಬ್ಬರು ಮಾತಾಡ್ತಾ ಫ್ರೆಂಡ್ ಆದರು. ಮಲ್ಲಿಕಗೆ ಬೇಕಾಗಿದ್ದಿದ್ದು ಇದಾಗಿತ್ತು. ಹೀನಾ ಫ್ಯಾಮಿಲಿ ಶಾಪಿಂಗ್ ಎಲ್ಲ ಮುಗ್ದಿತ್ತು. ಎಲ್ಲರೂ ಅವ್ರವ್ರ ರೂಮಲ್ಲಿ ಮಲ್ಕೊಂಡಿದ್ರು. ಸವಿತಾ ಅವರು ನಾಳೆ ರೆಡಿ ಆಗಮ್ಮ, ದೇವಸ್ಥಾನಕ್ಕೆ ಹೋಗಬೇಕು ಅದು ಇದು ಅಂತ ಹೊರಟೋಗ್ಬಿಟ್ಟಿಯಾ ಅಂತ ಹೇಳಿದ್ರು. ಅದಕ್ಕೆ ಹೀನಾ ಸರಿ ಅಮ್ಮ ಅಂತ ಹೇಳಿದ್ಲು. ಕವಿತಾ ಅವಳ ಪಾಡಿಗೆ ರೆಡಿ ಆಗ್ತಿದ್ಲು. ಅಕ್ಕ, ನನ್ನ ಫ್ರೆಂಡ್ ಸಿಗ್ತೀನಿ ಅಂದಿದ್ದಾರೆ, ಅವ್ರ ಜೊತೆ ಅಪಾಯಿಂಟ್ಮೆಂಟ್ ಇದೆ, ನೀನು ಹೇಳ್ತಾ ಇದ್ದ ಅಲ್ಲ ಇನ್ನು ಮುಂದೆ ಓದು ಅಂತ, ಕರ್ನಾಟಕದ ಫೇಮಸ್ ಡಾಕ್ಟರ್ ಅಮರ್ ಸರ್ ಅವರು ನನ್ನ ಫ್ರೆಂಡ್ ಜೊತೆ ಡಿನ್ನರ್ಗೆ ಬರೋದಕ್ಕೆ ಒಪ್ಕೊಂಡಿದ್ದಾರೆ. ಸೊ ನಾನು ಅವ್ರ ಜೊತೆ ಮಾತನಾಡಿ ಅವ್ರ ಸ್ಟೂಡೆಂಟ್ ಆಗೋದಕ್ಕೆ ಆಸೆ ಇದೆ ಅಂತ ಹೇಳ್ತೀನಿ. ನೀನಂತೂ ಹಿಮಾಲಯಕ್ಕೆ ಹೋಗ್ತೀಯಾ, ನಿನ್ನ ಡೆಸ್ಟಿನಿ ಇನ್ನೂ ಇದೆ, ನನಗೆ ಪುಟ್ಟ ಡೆಸ್ಟಿನಿ ಸಾಕು ಅಂತ ಹೇಳಿದ್ಲು. ಹೀನಾ ನಿನ್ನಿಷ್ಟ, ಹೇಗೆ ಬೇಕಾದರೂ ಮಾಡ್ಕೊ ಅಂತ ಹೇಳಿದ್ಲು. ಹರ್ಷದ್ ವನಜ ಜೊತೆ ಹಾಸ್ಪಿಟಲ್ನಲ್ಲಿದ್ದ. ಅಮರಣ್ಣ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಹಾಸ್ಪಿಟಲಿಂದ ಹೋಟೆಲಿಗೆ ಬಂದಿದ್ದ. ಅವನು ಚೆನ್ನಾಗಿ ರೆಡಿಯಾದ. ಮನೋಹರ್ಗೆ ಅರ್ಧ ಗಂಟೆ ಮಾತ್ರ ಇರಬೇಕು, ನಿಂಗೇನಾದರೂ ಡೌಟ್ ಅನ್ನೋದು ಬಂದರೆ ನನ್ನ ಕೇಳು ಸರಿನಾ, ಅದು ಮೊಬೈಲಲ್ಲಿ ಡೈರೆಕ್ಟ್ ಆಗಲ್ಲ, ನಾನು ಹೇಳಿದ್ದೆಲ್ಲ ನೀನು ಮಾಡಬೇಕು, ನೀನು ಸ್ಟ್ರಿಕ್ಟ್ ಅಮರ್ ಆಗಿರಬೇಕು, ಸಿಲ್ಲಿ ಸಿಲ್ಲಿ ಆಗಾಡೋ ಮನೋಹರ್ ಅಲ್ಲ ಅಂತ ಹೇಳ್ದ. ಅಮರ್ ಹೇಳಿದ ಕೇಳಿ ಮನೋಹರ್ ಹೋಗ್ಲಿ ಬಿಡಿ ಸರ್, ಬಡಪಾಯಿ ಏನೋ ಒಂದು ತಪ್ಪು ಮಾಡಿಬಿಡ್ತೀನಿ ಅಂತ ಹೇಳ್ದ. ಅಮರ್ ಈ ಸರಿ ತಪ್ಪು ಮಾಡಿದ್ರೆ ತಪ್ಪು ಹೋಗ್ತೀಯಾ, ಹುಷಾರ್ ಮನೋಹರ್, ನಿನಗೆ ಟೈಮ್ ಸೆನ್ಸ್ ಅನ್ನೋದು ತುಂಬ ಮುಖ್ಯ, ಅರ್ಥ ಆಯ್ತಾ ಅಂತ ಹೇಳಿ ಕಾಲ್ ಕಟ್ ಮಾಡಿದ್ದ. ಕ್ಲಾಕ್ 6:50 ನೈಟ್. ಕರೆಕ್ಟಾಗಿ ಅಮರ್ ಮತ್ತು ಕವಿತಾ ಒಂದೇ ಸಮಯಕ್ಕೆ ಡೋರ್ ಓಪನ್ ಮಾಡಿಕೊಂಡು ಆಚೆ ಬಂದು ಲಿಫ್ಟ್ ಹತ್ರ ಬಂದು ನಿಂತಿದ್ರು. ಲಿಫ್ಟ್ ಕೂಡ ಬಂತು. ಇಬ್ಬರು ಮಾತಾಡ್ತಾ ಒಳಗೋದ್ರು. ಅಮರ್ ಮೇಕಪ್ ಎಲ್ಲ ಮಾಡ್ಕೋತೀನಿ ಅಂದೆ, ಏನು ಮಾಡ್ಕೊಂಡೇ ಇಲ್ಲ. ಅದಕ್ಕೆ ಅವಳು ಏನು ಬೇಡ, ನಾವು ಹೇಗಿದ್ದೀವೋ ಹಾಗೆ ಇರಬೇಕು, ಬೇರೆಯವ್ರು ನಮ್ಮನ್ನು ನೋಡ್ತಾರೆ ಅಂತ ಬದಲಾಗೋದಲ್ಲ ಅಂತ ಹೇಳಿದ್ದು. ಹೀನಾ ಮಾತುಗಳನ್ನು ಕವಿತಾ ಅಮರ್ಗೆ ಹೇಳಿದ್ಲು. ಅಮರ್ಗೆ ಖುಷಿ ಆಯಿತು. ಲಿಫ್ಟ್ ಸೀದಾ ಕೆಳಗೆ ಬಂದಿತ್ತು. ಇಬ್ಬರು ಮಾತಾಡ್ತಾ ಊಟಕ್ಕೋದ್ರು. ಅಮರ್ ಮತ್ತು ಕವಿತಾ ನಡುವೆ ತುಂಬ ಮಾತುಕತೆಗಳು ನಡೆದಿದ್ವು. ಅವ್ರು ಕೆಲವೊಂದು ವಿಷಯಗಳನ್ನ ಶೇರ್ ಮಾಡ್ಕೊಂಡಿದ್ರು, ಹೇಳ್ಕೊಂಡಿದ್ರು. ಕವಿತಾಗೆ ಅಮರ್ ಅಣ್ಣ ಫೇಮಸ್ ಬಿಸ್ನೆಸ್ ಮ್ಯಾನ್ ಹರ್ಷದ್ ಅಂತ ತಿಳಿದಿತ್ತು. ಈ ಹೋಟೆಲ್ ಅವ್ರದೇ ಅಂತನೂ ಗೊತ್ತಿತ್ತು. ಆದರೆ ಅಮರ್ ಅಣ್ಣನ ಆಸ್ತಿಯನ್ನು ಇಷ್ಟಪಡದೆ ಅವನ ಸ್ವಂತ ಕೆಲಸ ಆದ ಡಾಕ್ಟರ್ ಕೆಲಸ ಮಾಡ್ತಿದ್ದಾನೆ ಅಂತ ಅವಳಿಗೆ ಒಂದು ರೀತಿ ಅವನ ಮೇಲೆ ಹೆಮ್ಮೆಯಾಗಿತ್ತು. ಕವಿತಾ ಅವ್ರ ಫ್ಯಾಮಿಲಿ ಹೇಳ್ಕೊಳ್ಳೋಷ್ಟು ಸರಿ ಇರಲಿಲ್ಲ. ಆದರೆ ಎಲ್ಲ ವಿಷಯನ ತಕ್ಕ ಮಟ್ಟಿಗೆ ಹೇಳಿದ್ಲು. ಅದರಲ್ಲಿ ವಿಜಯ್ ಫ್ಯಾಮಿಲಿ ಹೇಗೆ ಅಂತಲೂ ಹೇಳಿದ್ಲು. ಅಮರ್ಗೆ ವಿಜಯ್ ಹೆಸರು ಕೇಳಿ ಡೌಟ್ ಬಂದಿತ್ತು. ಆದರೆ ಎಲ್ಲೋ ಇದ್ದ ಮನೋಹರ್ ಇದೇ ಮೊದಲ ಬಾರಿಗೆ ಕರೆಕ್ಟ್ ಟೈಮ್ಗೆ ಬಂದು ಅಮರ್ ಯೋಜನೆಯನ್ನು ತಿರುಗಿಸಿದ್ದ. ಅಮರ್ ಮನೋಹರನ್ನ 7:30ಗೆ ಬರೋದಕ್ಕೆ ಹೇಳ್ದ. ಕವಿತಾಗೆ 7 ಗಂಟೆಗೆ ಬರೋದಕ್ಕೆ ಹೇಳ್ದ. ಇದರಿಂದ ಅವರಿಬ್ಬರ ನಡುವೆ ಮಾತನಾಡೋದಕ್ಕೆ ಅವಕಾಶ ಸಿಗ್ತಿತ್ತಲ್ವಾ, ಅದಕ್ಕೆ.
ಮನೋಹರ್ ಗಾಂಭೀರ್ಯದಿಂದ ಬಂದು, ಹಾಯ್ ಬಾಲು, ಹೇಗಿದ್ಯಾ? ಏನಿವತ್ತು ಇದುವರೆಗೂ ಊಟಕ್ಕೆ ಕರೆದವನು ಇವತ್ತು ಕರೆದಿದ್ದು, ಅದು ಫಸ್ಟ್ ಟೈಮ್ ಅಂತ ಹೇಳ್ದ. ಕವಿತಾ ಮನಸ್ಸಲ್ಲಿ ಬಾಲು ನನಗೋಸ್ಕರ ಎಷ್ಟು ಕಷ್ಟಪಡ್ತಿದ್ದಾನೆ ಅನ್ನೋದು ಮನಸ್ಸಿಗೆ ಬಂದಿತ್ತು. ಮನೋಹರ್ ಕವಿತಾನ ನೋಡಿ ಮಾತನಾಡೋದಕ್ಕೆ ಶುರು ಮಾಡ್ದ. ಮುಂದೆ ಏನಾಗುತ್ತೆ? ನಿಜವಾದ ಅಮರ್ ಇವನೇ ಅಂತ ಗೊತ್ತಾಗುತ್ತಾ, ಇಲ್ಲ ಅವಳಿಗೆ ನಿಜ ತಿಳಿದೇನೆ ಇರುತ್ತಾ? ಇದನ್ನೆಲ್ಲ ತಿಳ್ಕೊಳ್ಳೋಣ ನೆಕ್ಸ್ಟ್ ಎಪಿಸೋಡಲ್ಲಿ. ಅಲ್ಲಿ ತನಕ ಕೇಳ್ತಾರಿ ಪ್ರೀತಿ ಲವ್ ಪ್ಯಾರ್ ಇನ್ Nimmu Vlogs ಅಲ್ಲಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, ಸಪೋರ್ಟ್ ಮಾಡಿ, ಹಾಗೆ ವೀಡಿಯೋಸ್ನ ಶೇರ್ ಮಾಡಿ. Love you all, bye.